ತಾವೆಲ್ಲರೂ ಹಾಲಹಳ್ಳಿಯ ಅನುಭಾವಿಗಳ ಜನ, ಬಹಳ ಅನುಭವದ ಜನ ಅದಿಲ್ಲಿ.
ಹೌದು.
ಈ ಸಲ ಜಗತ್ತದೊಳಗ ಗುರು ಶ್ರೇಷ್ಠವೋ, ಜಗತ್ತದಲ್ಲಿ ಪರಮಾತ್ಮ ಶ್ರೇಷ್ಠ ಅಂತ ಹೇಳಿ ವಾದ.
ಹೌದು, ಹೌದು, ಹೌದು.
ಹೌದಲ್ರಿ?
ಹೌದು.
ಗುರು ಶ್ರೇಷ್ಠ ಏನ ಪರಮಾತ್ಮ ಶ್ರೇಷ್ಠ ಅಂತ ವಾದದ. ಇವ್ರೇನ್ ಹೇಳತ್ತಾರ ಗೊತ್ತದಿಲ್ರಿ? ಅವ ಲಕ್ಷಣ ಸಿದ್ಧ ಗುರುವಿನ ಮಾಡ್ಕೊಂಡ, ಎಲ್ಲಾ ಲಿಂಗ ಗುರುವಿನ ಮಾಡ್ಕೊಂಡ, ಸಿದ್ಧಾರೂಢರು ಗುರುವಿನ ಮಾಡ್ಕೊಂಡ್ರು. ನಾವೇನ್ ಬ್ಯಾಡ ಏನ್ ಮಾಡ್ಕೊಳಕ?
ಹಂಗಂದಿಲ್ರಿ ಅವ್ರು, ನೀವು ತಿಳ್ಕೊಳ್ಳೋದು ತಪ್ಪು ತಿಳ್ಕೊಂಡ್ರಿ. ಬಂಥನಾಳ ಶಂಕರಲಿಂಗನ ಗುರುವಿನ ಮಾಡ್ಕೊಂಡು ಲಚ್ಚಣ ಸಿದ್ಧಲಿಂಗ ಮುಕ್ತ ಆದತ್ ನೋಡ್ರಿ.
ಅದು ಮಾತಿಲ್ಲ, ಹುಚ್ಚಿನೇ ಇದೆಯಲ್ಲ.
ಹಾ, ಹಾ, ಹಾ.
ಗುರು ಶ್ರೇಷ್ಠ, ದೇವರ ಶ್ರೇಷ್ಠವಾದ ಗುರು ಮಾಡ್ಕೊ, ನಿನಗ್ಯಾರು ಬೇಡತ್ತಾರ?
ಗುರು ಶಿಷ್ಯರ ಸಂವಾದ ಎಲ್ಲಿದೆ?
ಇಲ್ಲಿ ಗುರು ಶಿಷ್ಯರ ಸಂವಾದ ಇಲ್ಲ. ತೆಪ್ಗಿ ಕಿವಿದು ತೆಗೆದು ಮಾತಾಡು. ನಿಮ್ ತೆಲಿಗಿಲಿ ಕೆಟ್ಟದೇನೋ ಹುಚ್ಚುವಾಯ.
ಮಹಾರಾಜ್ರ.
3 ತಾಸು ಮಾತಾಡ್ಲತ್ತೀರಿ ಏನ್? ಪರಮಾತ್ಮನಕ್ಕಿಂತ ಕೆಲಸ ಗುರು ಏನು ಮಾಡ್ಯಾನ ಅನ್ನೋದು ಅಟ್ಟೆ ಹೇಳ್ಬೇಕಾಗ್ಯದ.
ಹೆಚ್ಚಿನ ಜಗತ್ತಿನೊಳಗೆ ಶ್ರೇಷ್ಠ ಯಾರು? ಪರಮಾತ್ಮಗ ನೀಗಲಾರ ಕೆಲಸ ಗುರು ಮಾಡಿರ್ಬೇಕು.
ಮಾಡ್ಬೇಕು.
ಅಂದ್ರೆ ಗುರು ಶ್ರೇಷ್ಠ ಆದಂಗ.
ಗುರು ಶ್ರೇಷ್ಠ.
ಗುರುವಿಗೆ ಆಗಲಾರ ಕೆಲಸ ಪರಮಾತ್ಮ ಮಾಡ್ದಂದ್ರ ಪರಮಾತ್ಮ ಶ್ರೇಷ್ಠ ಆದಂಗ. ವಾದ ಇಷ್ಟೇ ಅದಲ್ಲಿ.
ನೀ ಯಾರು ಹೇಳಕತ್ತಿದಿ? ಅವ ಗುರುವಿನ ಮಾಡ್ಕೊಂಡ, ಅವ ಗುರುವಿನ ಮಾಡ್ಕೊ, ನಿನಗೆ ಯಾರು ಬೇಡತ್ತಾರ?
ಒಂದ್ ಮಾತು ಹೇಳಿದ್ರ ಅವರು.
ಆಗ್ಲಿ, ಭಗವಂತನ ಸೇವಾ ನಡೆದದ. ಏನೋ ಆ ಪರಮಾತ್ಮನ ಮ್ಯಾಗ ತಾವೆಲ್ಲರೂ ಬಹಳ ಭಕ್ತಿದಿಂದ ಆ ಗುರು ದೇವರಂತ ವಿಷಯ ನಡೆದದ. ತಾವೆಲ್ಲರೂ ಅಲ್ಲಿ ನಿಂತವ್ರು ಬ್ಯಾಡ್ರಿ ಬಿಡ್ರಿ, ಬ್ಯಾಡ್ರಿ ಬಿಡ್ರಿ ಅನ್ನೋಣ ನಾವು ಬಿಟ್ಟಿದ್ದೇವೆ. ಆಯ್ತಾಯ್ತು. ಅದಕ್ಕೆ ಯಾವ ಮಾತಿನಲ್ಲಿ ಮಿತಿ ಇರಬೇಕು, ಮಾತಿನಲ್ಲಿ ಶಕ್ತಿ ಇರಬೇಕು, ಮಾತಿನಲ್ಲಿ ರಸ ಇರಬೇಕು, ಮಾತಿನಲ್ಲಿ ಗಂಧ ತೀಡಿದ್ರೆ ಅಲ್ಲಿ ವಾಸ ಹೇಳಬೇಕು. ಅದಕ್ಕೆ ಮಾತತ್ತಾರ. ಮಾತು ಮೊದಲು ಮಾತಾಡೋದು ಕಲಿಬೇಕು. ಮಾತಾಡೋದು ಕಲ್ತೀವಿ ಹಂಗಂದ್ರೆ ಕಲ್ತಿದೇವ್ ನಾವು.
ಹೌದು.
ಎಲ್ಲಾರು ಹುಟ್ಟದ ನಿಂತ್ಕೊಂಡು ಮಾತಾಡ್ಕೊತ ಇದ್ದೇವು. ಸಿದ್ದೇಶ್ವರಪ್ಪ ಅವ್ರಿಗೆ ಮುಂಜಾನೆ ಮಾತಾಡ್ಲಕ್ ಕರ್ಸಿದ್ರೆ 10,000 ಜನ ಕುಂಡಿರ್ತಾರ. ಅವರು ಮಾತಾಡ್ಲಿಕ್ಕೆ ಬರ್ತಾರ. ಅವ್ರ ಮಾತಿಗೆ 10,000 ಜನ ಕೂಡ್ತದ. ನಮ್ಮಂತವ್ರು ಯಾರೇ ಮಾತಾಡ್ಲತ್ತ ಎದ್ದು ಹೋಗ್ತೇವೆ.
ಹೌದು.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ ಮಹಾತ್ಮರು?
ಏನಂತೀರಿ?
ಮಾತಾಡೋದು ಕಲಿ.
ಹೆಂಗ್ ಕಲಿಬೇಕು?
ಆ ಮಾತು ಹೆಂಗ ಆಡ್ಬೇಕು?
ಹೆಂಗ್ ಆಡ್ಬೇಕು?
ಮಾತಿಗೆ ಮಿತಿ ಹೆಂಗಿರ್ಬೇಕು?
ಹೇಗಿರ್ಬೇಕ್ರಿ?
ಕೇಳ್ರಿ.
ಹೇಳಿ, ಹೇಳಿ.
ಹಲೋ.